ಗೋವಿಂದರಾಜ್ ಅವರೇ, ಅದೇನೋ ನಮ್ಮ ಸೈಡ್ ಒಂದು ಮಾತು ಹೇಳ್ತಾರೆ, ಅದೇನೋ ನಾಯಿ ಹಸ್ದಿತ್ತು ಅನ್ನ ಹಳಸಿತ್ತು ಅಂತ. ಎದುರು ಮನೆಗೆ ಜಗಳ ಆಗ್ತಿರೋದನ್ನ ಎದುರು ಕುಳಿತಿರುವಂತ ನೀವು ನೋಡಿ ಖುಷಿ ಪಡ್ತಿದ್ದೀರೋ ಅಥವಾ ಹಿಂಗ ಆಗ್ತಿದೆಯಲ್ಲ ಅಂತ ವ್ಯಥೆ ಇದೆ ನಿಮಗೆ?
ಸರ್ ನೋಡಿ, ನಮಗೇನು ಈ ಸರ್ಕಾರದಿಂದ ಏನೋ ಒಂದು ರಾಜಕೀಯ ಬೆಳವಣಿಗೆಗಳು ನಡಿಬೇಕು ಅಂತ ನಾವ್ಯಾರೂ ಇದು ಆಸೆ ಪಟ್ಟಿರ್ತಕ್ಕಂಥದ್ದಲ್ಲ.
ಓಕೆ.
ಇದು ಸಿ ಎಂ ವಿಚಾರವಾಗಿ ನಿನ್ನೆ ಮೊನ್ನೆ ಗುದ್ದಾಟದ್ದಲ್ಲ.
ಹ್ಮ್
ಚುನಾವಣಾ ಪೂರ್ವದಲ್ಲಿಯ ಚುನಾವಣೆ ಅನೌನ್ಸ್ ಆದ ಸಂದರ್ಭದಲ್ಲಿ ಯಾರು ಸಿ ಎಂ ಆಗಬೇಕು ಅಂತ ಹೇಳ್ಬಿಟ್ಟು ಅವತ್ತಿನಿಂದನೇ ಅದು ಸ್ಟಾರ್ಟ್ ಆಗಿದ್ದು.
ಹ್ಮ್ ಹ್ಮ್
ಅನೌನ್ಸ್ ಮಾಡಿ ಚುನಾವಣೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವ್ರದ ಪಕ್ಷದ ಒಂದು ಇದರಲ್ಲಿ ಚರ್ಚೆ ಆಗ್ತಾನೆ ಬಂತು.
ಹ್ಮ್
ಬಿಫೋರ್ ಎಲೆಕ್ಷನ್ ನಿಮ್ಮಲ್ಲೂ ಸಾಕಷ್ಟು ಡಿಬೇಟ್ಗಳದು, ಕಾಂಗ್ರೆಸ್ಸಲ್ಲಿ ಯಾರು ಈ ಈ ಬಾರಿ ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡ್ತಾರೆ ಅಂತ.
ಹ್ಮ್
ಸೊ ಅವತ್ತಿನಿಂದ ಏನು ನಡ್ಕೊಂಬಂತಲ್ಲ ಅದು ಹಾಗೇ ಒಂದು ಒಂದು ಇನ್ನರ್ ಶಾಕ್ ಆಗಿ ಹೋಗ್ತಲೇ ಇದೆ. ಸೊ ಒಂದೇನು ಅಂದರೆ ಇಲ್ಲಿ ಒಂದು ಸಿದ್ದರಾಮಯ್ಯನವ್ರ ಬಣ ಮತ್ತು ಡಿ ಕೆ ಶಿವಕುಮಾರ್ ಬಣ ಎರಡಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಎಲ್ಲ ಒಂದು ಕಡೆ ಅವರಿಗೆ ಬೆಂಬಲ ಇರ್ತಾರಲ್ಲ ಸರ್.
ಹ್ಮ್ ಕಾಂಗ್ರೆಸ್ನಲ್ಲಿ ಎರಡು ಬಣ, ನಿಮ್ಮಲ್ಲಿ ಎಷ್ಟು ಬಣ?
ಈಗ ನಾವೇನು ಅಧಿಕಾರದಲ್ಲಿಲ್ಲ ಬಣಗಳಕ್ಕೆ ನೋಡಿ ಸರ್, ಅವತ್ತಿದ್ದಿದ್ದೇ ಬಿ ಜೆ ಪಿ ಬಣ, ಬೇರೆ ಯಾವುದೂ ಇರಲಿಲ್ಲ.
ಅಲ್ಲ, ನಿಮ್ಮ ಅಧಿಕಾರ ಇದ್ದಾಗ ನಿಮ್ದು ಎಷ್ಟು ಬಣ? ಹಾ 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 ಹಾ
ಸೊ ಈಗ ಅದು ಯಾವುದೋ ಒಂದು ವಿಚಾರಗಳು ಈಚೆ ಬಂದು ಮಾತಾಡೋಂಥ ಪ್ರಶ್ನೆಗಳೇ ಇರಲಿಲ್ಲ.
ಓಕೆ.
ಆದರೆ ಇಲ್ಲಿ ಇವತ್ತೇನಾಗಿದೆ ಅಂದರೆ ಎಲ್ಲೋ ಒಂದು ಕಡೆ D K Shivakumar D C M ಆಗಿ ಒಬ್ಬರೇ ಇದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವ್ರು ಇರ್ತಕ್ಕಂಥ ಒಂದು ಗುಂಪು ಏನನ ಮಾಡಿ ಇನ್ನೂ ಅವ್ರನ್ನ ಕುಗ್ಗಿಸ್ಬೇಕು.
ಹಾ ಹಾ ಹ್ಮ್ ಹ್ಮ್
ಯಾಕೆ ಅಂದರೆ ಇದು ಎರಡೂವರೆ ವರ್ಷನೋ ಎರಡು ವರ್ಷ ಮೂರು ವರ್ಷನೋ ಏನೋ ಒಂದು ತೀರ್ಮಾನ ಆಗಿದೆ ಹೈಕಮಾಂಡ್ ಹತ್ರ.
ಹ್ಮ್ ಹ್ಮ್
ಈ ಸುದ್ದಿಗಳು ಅವ್ರದ್ದೇ ಆದ ಒಂದು ನಾಯಕರುಗಳಲ್ಲಿ ಹರಿದಾಡ್ತಾ ಇದೆ.
ಅವರ ಪಕ್ಷದ ಆಂತರಿಕ ವಿಚಾರ.
ಹೌದು. ಸೊ ಈ ಒಂದು ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಮತ್ತೆ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಸಾಕಷ್ಟು ಜನದ ಒಂದು ಒಕ್ಕರಲು ಒಂದು ಕೂಗು ಎದ್ದೇಳ್ತಾ ಇದೆ. ಅದೇ ಇದರಲ್ಲಿ ಸಿದ್ದರಾಮಯ್ಯನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು ಅವ್ರದ್ದೇ ಆದ ಒಂದು ದೊಡ್ಡ ಸರ್ಕಲ್ ಇದೆ ಈ ಮಿನಿಸ್ಟ್ರಿ ಒಂದು ಸಚಿವರ ಇದರಲ್ಲಿ.
ಹ್ಮ್ ಹ್ಮ್
ಅದಕ್ಕೇನು ರಾಜಣ್ಣ ಇರ್ಬೋದು, ಸಚಿನ್ ಜಾರಕಿಹೊಳಿ ಇರ್ಬೋದು, ಎಂ ಬಿ ಪಾಟೀಲ್ ಇರ್ಬೋದು, ಆಮೇಲೆ ಇನ್ನು ಸಾಕಷ್ಟು ಜನ ನಾಯಕರುಗಳು ಏನನ್ನ ಮಾಡಿ ಐದು ವರ್ಷ ಇವರೇ ಇರಬೇಕು ಅಂತ ಹೇಳ್ಬಿಟ್ಟು ಈಗಲಿಂದಲೇ ಒಂದು ಅಜೆಂಡಾವನ್ನ ಫಿಕ್ಸ್ ಮಾಡ್ಕೊಂಡು ಈ ರೀತಿಯಾದ ಒಂದು ಪೊಲಿಟಿಕಲ್ ಬ್ಯಾಟಿಂಗ್ನ ಮಾಡ್ತಲೇ ಬರ್ತಾರೆ.
ಹ್ಮ್
ಸೊ ಒಟ್ಟು ಏನು ಅಂದರೆ ಅದೇ ರೀತಿ ಡಿ ಕೆ ಶಿವಕುಮಾರ್ ಬಣನೂ ಅಷ್ಟೇ ಭಾಳ ಸ್ಪಷ್ಟವಾಗಿ ನನಗೆ ಸಿಕ್ಕಿರ್ತಕ್ಕಂಥ ಅವಕಾಶನ ಬಳಸ್ಕೊಳ್ಳೇಬೇಕು ಈ ಸರಿ, ಈ ಅವಕಾಶ ತಪ್ಪಿದ್ರೆ ನಾನು ಮುಂದೆ ಸಿ ಎಂ ಆಗಕ್ಕಲ್ಲ ಅಂತ ಹೇಳ್ಬಿಟ್ಟು ಅವ್ರ ತಲೆಯಲ್ಲೂ ಅದು ಭಾಳ ಸ್ಪಷ್ಟವಾಗಿದೆ.
ಹ್ಮ್
ಆ ವಿಚಾರವಾಗಿ ಬಿಫೋರ್ ಎಲೆಕ್ಷನ್ ಅವರು ಚುಂಚನಗಿರಿ ಸ್ವಾಮಿಗಳ ಒಂದು ಸಮುದಾಯದ ಸಭೆಯಲ್ಲಿ ಈ ಬಾರಿ ಮತ್ತೆ ಒಕ್ಕಲಿಗರು ಸಿ ಎಂ ಆಗಕ್ಕೆ ಅವಕಾಶ ಬರ್ತಾ ಇದೆ, ದಯವಿಟ್ಟು ನನಗೆ ಈ ಬಾರಿ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಆ ಸಭೆನಲ್ಲೇ ಕೇಳ್ಕೊಂಡಿದ್ರು.
ಹ್ಮ್
ಆ ಒಂದು ಇದರಲ್ಲಿ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಿನದಾಗಿ ಕಾಂಗ್ರೆಸ್ಗೆ ಸೀಟ್ ಕೊಡುವಂಥ ಕೆಲಸ ಆಗಿತ್ತು.
ಓಕೆ ಓಕೆ
ಈ ಒಟ್ಟು ಹಿನ್ನೆಲೆ ಇಟ್ಕೊಂಡೀಗ ಮೊನ್ನೆ ಏನು ಕೆಂಪೇಗೌಡ ಜಯಂತಿ ವಿಚಾರವಾಗಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾಗ ಪೂಜ್ಯ ಚಂದ್ರಶೇಖರ್ ಸ್ವಾಮೀಜಿಯವರು ಅದನ್ನ ವ್ಯಕ್ತಪಡಿಸಿದ್ದಾರೆ.
ಶ್ರೀಗಳು. ಹ್ಮ್
ಅವರು ಡಿ ಕೆ ಶಿವಕುಮಾರ್ನೇ ಮಾಡಿ ಅನ್ನೋದು ಒಂದು ಒಕ್ಕಲಿಗ ಸಮುದಾಯ ಡಿ ಕೆ ಶಿವಕುಮಾರೇ ಸಿ ಎಂ ಆಗಿ ಬಿಟ್ಕೊಡಿ, ಅದು ಬಿಟ್ಕೊಡಿ ಅನ್ನೋದು ಸೊ ಎಲ್ಲ ಒಂದು ಕಡೆ ನಮಗೂ ಅದು ಸೊರೋಗ್ಲಿಲ್ಲ.
ಹ್ಮ್
ಯಾಕೆ ಸಮ ಧರ್ಮದ ವಿಚಾರವಾಗಿ ಇದು ಮಾಡುವಂಥವ್ರು ಯಾವುದೇ ರಾಜಕೀಯ ವ್ಯಕ್ತಿನ ಹೀಗೆ ಮಾಡಬೇಕು ಅನ್ನೋದೇನಿಲ್ಲ. ನಾನು ವೈಯಕ್ತಿಕವಾಗಿ ಹೇಳೋದಾದ್ರೆ ಒಕ್ಕಲಿಗ ಸಮುದಾಯದವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಬೋದಾಯಿತು.
ಓಕೆ ಓಕೆ
ಸೊ ಆದರೆ ನೋಡಿ ಸರ್, ಇಲ್ಲಿ ಇನ್ನೊಂದೇನು ಅಂದರೆ ಈ ಒಟ್ಟು ಸಿ ಎಮ್ ಮತ್ತು ಡೆಪ್ಟಿ ಸಿ ಎಂ ಒಂದು ಕಚ್ಚಾಟದಲ್ಲಿ ಜನರು ಇವತ್ತು ಏನು ನೂರ ಮೂವತ್ತಾರು ಸೀಟ್ ಕೊಟ್ಟು ಒಳ್ಳೆ ಆಡಳಿತ ಕೊಟ್ಟರು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ರಲ್ಲ, ಅದು ಎಲ್ಲವೂ ಇವತ್ತು ನಶ್ವರಾಗಿದೆ.
ಹ್ಮ್ ಅವಾಗ್ಲೂ ಹಂಗೆ ಆಯ್ತಲ್ಲ, ಯಡಿಯೂರಪ್ಪನವ್ರನ್ನ ನೀವು ಮುಂದುವರಿಸ್ತೀರಿ ಅನ್ನೋ ಕಾರಣಕ್ಕಾಗಿನೇ ಅವ್ರು ಬಂದ್ರು, ಯಡಿಯೂರಪ್ಪನವ್ರನ್ನ ನೀವು ಕೆಳಗಿಳಿಸಿದ್ರಿ, ಆಮೇಲೆ ಬೊಮ್ಮಾಯಿ ಅವ್ರನ್ನ ಕರ್ಕೊಂಬಂದ್ರಿ.
ಕಾರಣ ಏನು ನೋಡಿ ಸರ್, ನೋಡಿ ಸರ್ ಸರ್ ಯಾವುದೇ ನೋಡಿ ಯಾರದೇ ಬದಲಾವಣೆ ಆದ ನೋಡಿ ಯಾವುದೇ ಬದಲಾವಣೆ ಇಲ್ಲಿ ಕೇಳಿ ಸರ್, ಯಾವುದೇ ಬದಲಾವಣೆ ಆದ ಸಂದರ್ಭದಲ್ಲಿ ಯಾವುದು ವ್ಯಕ್ತಿ ವಿಚಾರವಾಗಿ ಯಾವುದು ನಡೆದಿರಲಿಲ್ಲ, ಅದು ಪಕ್ಷದ ವಿಚಾರವಾಗಿ ನಡೆದಿರ್ತಕ್ಕಂಥದ್ದು.
ಏನಾಯ್ತು ಪರಿಸ್ಥಿತಿ ಬಿಜೆಪಿದು? ಬಿಜೆಪಿದ ಪರಿಸ್ಥಿತಿ ಏನಾಯ್ತು? ಹಾ ಹಾ ಮತ್ತೆ ಸುಮ್ಮ ಸುಖ ಸುಮ್ಮನೆ ಯಡಿಯೂರಪ್ಪನವ್ರು ಕಣ್ಣೀರಿಟ್ರ?
ಯಡಿಯೂರಪ್ಪನವರೇ ನೋಡಿ ಸರ್, ನೋಡಿ ಸರ್, ಯಾವುದೇ ವ್ಯಕ್ತಿಗೆ ವೈಯಕ್ತಿಕವಾಗಿ ಅಧಿಕಾರದಿಂದ ಕೆಳಗಿಳಿಯಬೇಕಾದ್ರೆ ನೋವಿನಲ್ಲಿ ಹೇಳಿರ್ತಕ್ಕಂಥ, ಆದ್ರೆ ಅದ್ರ ಜೊತೆಯಲ್ಲಿ ಅವರು ನಾನು ವೈಯಕ್ತಿಕವಾಗಿ ನನ್ನ ತೀರ್ಮಾನದ ಪ್ರಕಾರ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತಲ್ಲ ಅವತ್ತೇ ಹೇಳಿದ್ದಾರೆ.
ಕಣ್ಣೀರಿಟ್ರ ಕಣ್ಣೀರಿಟ್ಟಿದ್ದು ಸುಖ ಸುಮ್ಮನೆ ನಾ ಯಡಿಯೂರಪ್ಪನವರು? ಹಾ ಹ್ಮ್
ಇವತ್ತು ನಮ್ಮ ಪಕ್ಷದ ನಾಯಕರಾಗಿ ಮಾರ್ಗದರ್ಶಕರಾಗಿ ಇವತ್ತು ಪಕ್ಷವನ್ನ ಮುನ್ನಡೆಸ್ತಲೇ ಇದ್ದಾರೆ.
ಓಕೆ ಓಕೆ ಹಾ
ಆದ್ರ ಜೊತೆಯಲ್ಲಿ ಒಟ್ಟು ಇವತ್ತು ತೊಂದರೆ ಆಗಿರ್ತಕ್ಕಂಥದ್ದು ಏನಂದ್ರೆ, ಈ ನೂರ ಮೂವತ್ತಾರು ಸೀಟ್ ಕೊಟ್ರಲ್ಲ ಜನರಿಗೆ, ಇವತ್ತು ಹಾಲಿಂದ ಆಲ್ಕೋಹಾಲ್ವರೆಗೂ ಪ್ರತಿಯೊಂದು ಬೆಲೆ ಜಾಸ್ತಿ ಮಾಡಿ, ಅತಿವೃಷ್ಟಿ ಆದಾಗ್ಲೂ ಇವತ್ತೋಗಿ ಮಂಗಳೂರು ಕೊಡಗುನಲ್ಲಿ ಇವತ್ತು ಮಳೆ ಬಂದು ಕೊಚ್ಕೊಂಡು ಹೋಗ್ತಾ ಇದೆ.
ಜನರಿಗೆ ತೊಂದರೆ ಆಗಿದೆ ಅಂತೀರಿ. ಹ್ಮ್ ಹ್ಮ್ ಓಕೆ ಹಾ ಹ್ಮ್
ಆ ವಿಚಾರದಲ್ಲಿ ಯಾವುದೇ ಒಂದು ಅಲ್ಲಿನ ಇನ್ಚಾರ್ಜ್ ಮಿನಿಸ್ಟರ್ ಆಗಲಿ ಸಿ ಎಂ ಆಗಲಿ ಇಲ್ಲಿವರೆಗೂ ಒಂದು ಸ್ಟೇಟ್ಮೆಂಟ್ ಆಗಲಿ ಚರ್ಚೆ ಆಗಲಿ ಮಾಡ್ತಾ ಇಲ್ಲ.
ಓಕೆ, ಬರ್ತೀನಿ.
ಒಟ್ಟು ಏನು ಅಂದ್ರೆ ಇವತ್ತು ಸಮಸ್ಯೆ ಆಗಿರ್ತಕ್ಕಂಥದ್ದು ಈ ರಾಜ್ಯದ ಜನತೆ.
ಅವರ ಪಕ್ಷದ ಆಂತರಿಕ ವಿಚಾರದಿಂದ ಜನರಿಗೆ ತೊಂದರೆ ಆಗಿದೆ.
ಸರ್ ಅವ್ರು ಏನ್ ಬೇಕಾದ್ರೂ ಮಾಡ್ಲಿ ಸರ್, ನಾಳೆಗೆ ಬೇರೆಯವ್ರನ್ನೇ ಸಿ ಎಂ ಮಾಡ್ಲಿ, ಇಲ್ಲ ಹತ್ತು ಜನ ಡೆಪ್ಟಿ ಸಿ ಎಂ ಮಾಡ್ಲಿ, ಏನಾರ ಮಾಡ್ಲಿ, ನೀವು ಗಮನ ಕೊಡ್ಬೇಕಾಗಿರ್ತಕ್ಕಂಥದ್ದು ಈ ರಾಜ್ಯದ ಸಮಸ್ಯೆಗಳ ಬಗ್ಗೆ.
ಬರ್ತೀನಿ ಬರ್ತೀನಿ ಬರ್ತೀನಿ. ಓಕೆ ಹಾ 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 ಓಕೆ
ಇಲ್ಲಿವರೆಗೂ ಯಾವುದೇ ಸಮಸ್ಯೆ ವಿಚಾರವಾಗಿ ನೀವು ಚರ್ಚೆನೂ ಮಾಡ್ತಾ ಇಲ್ಲ.
ಹಾ
ನೀವು ಎಲ್ಲ ವಿಚಾರವನ್ನ ನಿಮ್ಮ ಪಕ್ಷದಲ್ಲಿ ಆಂತರಿಕ ಗುದ್ದಾಟಕ್ಕೆ ಇಟ್ಕೊಂಡ್ಬಿಟ್ಟು ಜನರಿಗೆ ಬೆಳಗ್ಗೆ ಎದ್ರೆ ಏನು ಅಂದ್ರೆ ಈ ರಾಜ್ಯದಲ್ಲಿ ಈ ಸರ್ಕಾರದಿಂದ ಏನೋ ಅನುಕೂಲ ಆಗ್ತಾ ಇದೆ, ಯಾವ ಯೋಜನೆಗಳು ಬರ್ತಾ ಇವೆ ಅಂತ ಏನೂ ಕಾಣ್ತಾ ಇಲ್ಲ.
ಓಕೆ ಹ್ಮ್
ನಿಮ್ಮ ಕೆಸರ ಚಾಟಗಳು ಮಾತ್ರವೇ ಕಾಣ್ತಾ ಇದೆ. ಫಸ್ಟ್ ಇವೆಲ್ಲ ನಿಲ್ಲಿಸಿ ರಾಜ್ಯದ ಸಮಸ್ಯೆಗಳ ಬಗ್ಗೆ ಸ್ಪಂದಿಸುವಂತ ಕೆಲಸ ಮಾಡಿ.
ಓಕೆ ಬರ್ತೀನಿ. ಹನುಮೇಶ್ ಅವಗಲ್ ಅವರು. ಓಕೆ ಓಕೆ ಹನುಮೇಶ್ ಅವಗಲ್.